ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮುಂದೆ ಹಿತ ಬಂದದ್ದಾಯ್ತು, ಡಾಕ್ಯುಮೆಂಟ್ ಸಮೇತ ಬಂದಿದ್ದಾಳೆ, ಸಾಕ್ಷಿ ಸಮೇತ ಬಂದಿದ್ದಾಳೆ. ಜಸ್ಟ್ ಹಿತ ಮಾತ್ರ ದೇವಸ್ಥಾನಕ್ಕೆ ಬಂದ್ರ ಇಲ್ಲ, ತಾಂಡವ್ ಕೂಡ ಬಂದಿದ್ದಾರೆ. ಹಾಗಾದರೆ ಇಲ್ಲಿ ಇಷ್ಟು ದಿನ ಕಾಪಾಡ್ಕೊಂಡು ಬಂದ ತಾಂಡವ್ ಶ್ರೇಷ್ಠ ಸತ್ಯ ಇವತ್ತು ಭಾಗ್ಯ ಮುಂದೆ ತೆರೆದುಕೊಳ್ತದೆಯಾ? ಜೊತೆಗೆ ಭಾಗ್ಯ ಮುಂದೆ ಬಾಬಾ ಕೂಡ ಬಂದಿದ್ದಾಯ್ತು, ಎಚ್ಚರಿಕೆ ಗಂಟೆನ ಬಾರಿಸಿದ್ದಾಯ್ತು. ಒಂದು ದೊಡ್ಡ ಸತ್ಯ ನಿನ್ನ ಜೀವನದ ಗತಿಯನ್ನೇ ಬದಲಾಯಿಸುತ್ತೆ, ನಿನ್ನ ಜೀವನವನ್ನೇ ನಡಗಿಸ್ಬಿಡತ್ತೆ ಅಂತ ಹೇಳಿದ್ದು ಕೂಡ ಆಯಿತು. ಹಾಗಾದರೆ ಹಿತ ಬಂದಿದ್ದೇನು, ಮಾಡಿದ್ದೇನು, ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಭಾಗ್ಯ, ದೇವ್ರೆ ಇಷ್ಟು ದಿನ ನನಗೆ ತುಂಬಾ ಪರೀಕ್ಷೆ ಕೊಟ್ಟೆ, ಆದರೆ ಎಲ್ಲ ಪರೀಕ್ಷೆಯಲ್ಲೂ ನೀನು ನನ್ನ ಜೊತೆ ಇದ್ದೆ, ಎಲ್ಲವನ್ನ ಕೂಡ ಎದುರಿಸಿ ಅದನ್ನು ಸಾಧಿಸೋ ಹಾಗೆ ಧೈರ್ಯ ತುಂಬಿದೆ. ಇವತ್ತು ನಾನು ಏನೇ ಮಾಡಿದರೂ ಕೂಡ ಅದು ನಿನ್ನ ಆಶೀರ್ವಾದದಿಂದ ನನ್ನ ಇಡೀ ಕುಟುಂಬನ ಸಾಕುವಷ್ಟು ಸ್ವಲ್ಪ ಚೈತನ್ಯನಾರು ಕೊಟ್ಟೆ. ಎಂದು ಕೂಡ ನೀನು ನನ್ನ ಕೈ ಬಿಡಲಿಲ್ಲ, ಎಂದು ಕೂಡ ನಿನ್ನ ಜೊತೆಲೇ ಇದೆ, ಹಾಗೆ ಮುಂದೆ ಕೂಡ ಜೊತೆಲಿರು ದೇವ್ರೆ. ಹಾಗೆ ನನ್ನ ಗಂಡ ಕೂಡ ನಮ್ಮ ಜೊತೆ ಎಲ್ಲ ಖುಷಿ ಖುಷಿಯಿಂದ ನಗ್ನಗ್ತಾ ಒಪ್ಕೊಂಡು ಬದುಕೋ ರೀತಿ ಮಾಡು, ಅದಷ್ಟೇ ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದು ಅಂತ ಬೇಡ್ಕೊತಿದ್ದಾರೆ. ನಂತರ ಪುರೋಹಿತರು ಬರ್ತಾರೆ, ಏನು ಎಂತು ಅಂತ ಕೇಳ್ತಿದ್ದಾರೆ. ಅದು ನನ್ನ ಸೊಸೆ ದೊಡ್ಡ ಸಾಧನೆ ಮಾಡ್ತಾಳೆ, ಅವಳಿಗೆ ದೊಡ್ಡ ಕೆಲಸ ಸಿಕ್ಕಿದೆ ದೊಡ್ಡ ಕಡೆ, ಹಾಗಾಗಿ ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕಿತ್ತು ಅಂತ ಹೇಳ್ತಾರೆ. ಹೌದಾ ಅಂತ ಹೇಳ್ತಿದ್ದಾರೆ. ಹೌದು ಅಂತ ಹೇಳಿದಾಗ ಅವ್ರಿಗೆ ತುಂಬಾ ಖುಷಿ ಆಗ್ತದೆ ಕುಸುಮ ಅವ್ರಿಗೆ. ಆದರೆ ಇಲ್ಲಿ ಭಾಗ್ಯಗೆ ಸ್ವಲ್ಪ ಮುಜುಗರ ಆಗುತ್ತೆ. ನಂತರ ಸರಿ ಆಯಿತು ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವರು ಭಾಗ್ಯನ ಕರೆದು ಹೋಗಮ್ಮ ಅಂತ ಹೇಳ್ತಾರೆ. ನಂತರ ಪುರೋಹಿತರು ಈ ಕಡೆ ಭಾಗ್ಯ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕಾಗಿದೆ. ನಂತರ ಈ ಕಡೆ ಭಾಗ್ಯ ಒಂದು ಮಾತು ಹೇಳ್ತಿದ್ದಾರೆ, ನಮ್ಮ ಅತ್ತೆ ಹೇಳಿದ್ರು ನಾನು ಸಾಧನೆ ಮಾಡಿದ್ದೀನಿ ಅಂತ, ಆದರೆ ನನ್ನ ಸಾಧನೆಯಲ್ಲಿ ಜಸ್ಟ್ ನನ್ನ ಪಾತ್ರ ಮಾತ್ರ ಇಲ್ಲ, ನನ್ನ ಇಡೀ ಕುಟುಂಬದ ಪಾತ್ರ ಕೂಡ ಇದೆ, ಹಾಗಾಗಿ ಇಡೀ ಕುಟುಂಬದ ಹೆಸರಲ್ಲಿ ಅರ್ಚನೆ ಮಾಡಿಸಿ ಅಂತಾರೆ. ಸರಿ ಆಯಿತು, ಇದ್ರ ಮೇಲೆ ಕೈ ಇಟ್ಟು ಎಲ್ಲರ ಹೆಸರು ಹೇಳಮ್ಮ ಅಂದಾಗ ಭಾಗ್ಯ ಕುಸುಮ ಅವರು ಹಾಗೆ ಕುಸುಮ ಅವರು ಧರ್ಮ ಅಂಕಲ್ ಮಕ್ಕಳ ಹೆಸರು ಎಲ್ಲರ ಹೆಸರು ಕೂಡ ಹೇಳ್ತಾರೆ. ಪುರೋಹಿತರು ಮುಗಿತಾ ಅಂದಾಗ ಇಲ್ಲ, ಇನ್ನೂ ಒಂದು ಹೆಸರು ಬಾಕಿ ಇದೆ ಅಂದಾಗ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಯಾರ್ದದು ಅಂತ. ಆಗ ಹೇಳೋದು ನಮ್ಮ ಯಜಮಾನರು ತಾಂಡವ್ ಸೂರ್ಯವಂಶಿ ಅಂತ ಹೇಳ್ತಾರೆ. ಇದರಿಂದಾಗಿ ಭಾಗ್ಯ ಎಲ್ಲೇ ಹೋದರೂ ತನ್ನ ಗಂಡನ್ನ ಬಿಟ್ಕೊಡೋದಿಲ್ಲ, ಎಲ್ಲೇ ಅವಕಾಶ ಸಿಕ್ಕಲಿ ತನ್ನ ಗಂಡಂಗೆ ಒಳ್ಳೇದಾಗಬೇಕು ಅಂತಾನೆ ಬಯಸ್ತಾಳೆ. ಆದರೆ ನನ್ನ ಮಗಂಗೆ ಬುದ್ಧಿನೇ ಬರಲ್ವಲ್ಲ ಅಂತ ವಿಚಾರ ಮಾಡ್ಕೋತಾ ಇದ್ರೆ ಇಲ್ಲಿ ಧರ್ಮ ಅಂಕಲ್ ದೇವ್ರ ಹತ್ರ ಬಂಗಾರದಂಥ ಹೆಂಡತಿ ಜೊತೆ ಬಾಳ್ತಕ್ಕಂಥ ಬುದ್ಧಿನ ನನ್ನ ಮಗಂಗೆ ಕೊಡಪ್ಪ ಅಂತ ಕೇಳ್ಕೊತಾರೆ. ಗುಂಡಣ್ಣ ಅಂತೂ ಚಿಕ್ಕ ಮಕ್ಕಳು ಬೇಡಿಕೆಯನ್ನು ದೇವರು ಯಾವತ್ತೂ ಈಡೇರಿಸ್ತಾನಂತೆ. ನನ್ನ ಮನೆ, ನನ್ನ ಅಪ್ಪ ಅಮ್ಮ ಅಜ್ಜಿ ತಾತ ನಾವೆಲ್ಲ ಕೂಡ ಜೊತೆಲಿರುವಾಗ ಮಾಡು ಅಂತ ಕೇಳ್ಕೊಂಡ್ರೆ ತನ್ವಿ ಕೂಡ ನನ್ನಮ್ಮ ತುಂಬಾ ಒಳ್ಳೆಯವರು, ನನ್ನ ಅಮ್ಮಂಗೆ ಒಳ್ಳೇದು ಮಾಡು, ಹಾಗೆ ನಮ್ಮ ಪಪ್ಪ ಮೊದಲಿನ ಥರ ಖುಷಿ ಖುಷಿಯಿಂದ ನಮ್ಮ ಎಲ್ಲರ ಜೊತೆ, ಅದರಲ್ಲೂ ನಮ್ಮಮ್ಮನ ಒಪ್ಕೊಂಡು ಖುಷಿ ಖುಷಿಯಿಂದ ನಾವೆಲ್ಲ ಜೊತೆಲಿರುವ ಹಾಗೆ ಮಾಡು ದೇವ್ರ ಅಂತ ತನ್ವಿ ಕೂಡ ಕೇಳ್ಕೊತಾರೆ. ನಂತರ ಎಲ್ಲರೂ ಕೂಡ ಮನಸ್ಸಲ್ಲಿರ್ತಕ್ಕಂಥ ನಿಮ್ಮ ಒಂದು ಸಂಕಲ್ಪನ ಮಾಡ್ಕೊಳ್ಳಿ, ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಪೂಜೆನ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ತಿರ್ಕೊಂಡು ನೋಡಿದ್ರೆ ಗುರುಗಳಿರ್ತಾರೆ. ಗುರುಗಳನ್ನ ನೋಡಿದೆ ಅಂದು ಗುರುಗಳು ಹೇಳಿರ್ತಾರೆ, ನಿನಗೆ ದೇವರು ಖಂಡಿತ ಒಂದು ಸ್ಪೆಷಲ್ ಕ್ವಾಲಿಟಿ ಕೊಟ್ಟಿದ್ದಾನೆ, ಒಂದು ನಿನ್ನ ಕೈ ರುಚಿಯಿಂದಾನೇ ನಿನ್ನ ಬದುಕಿನ ದಿಕ್ಕು ಬದಲಾಗುತ್ತೆ ಅಂತ ಹೇಳಿರ್ತಾರೆ. ಅದನ್ನು ನೆನಪು ಮಾಡ್ಕೊಂಡಿದ್ದೆ ಭಾಗ್ಯ ಒಂದು ನಿಮಿಷ ಅತ್ತೆ ಬರ್ತೀನಿ ಅಂತ ಗುರುಗಳ ಮುಂದೆ ಭಾಗ್ಯ ಬಾಬಾ ಮುಂದೆ ಬಂದು ನಿಂತ್ಕೋತಾರೆ. ನಂತರ ಆ ಕಡೆ ಹಿತ ಬಂದಿದ್ದಾಳೆ. ಈ ಕಡೆ ಫುಲ್ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ತಾಂಡವ್ ಫುಲ್ ಕೋಪದಲ್ಲಿರ್ತಾರೆ. ಭಾಗ್ಯ ಬೆಳೆದಿದ್ದು ಎಲ್ಲ ಹೊಟ್ಟೆ ಕಿಚ್ಚಿರುತ್ತೆ. ಅಷ್ಟರಲ್ಲಿ ಹಿತ ಬರ್ತದಾಗೆ ಭಾಗ್ಯ ಮನೆ ಹುಡುಕ್ತಿರ್ತಾರೆ. ಅಷ್ಟರಲ್ಲಿ ಯಾರೋ ಒಬ್ರು ಹೋಗ್ತಿರ್ತಾರೆ. ಭಾಗ್ಯ ಸೂರ್ಯವಂಶಿಯವ್ರ ಮನೆ ಎಲ್ಲಿ ಅಂದಾಗ ಅದೇ ಟಿವಿಲಿ ಬಂದಿದ್ರಲ್ಲ ಭಾಗ್ಯಕ್ಕೆ, ಅವ್ರ ಮನೆ ವಿಚಾರಿಸ್ತಿದ್ದೀರ, ಅವ್ರ ಮನೆ ಇಲ್ಲೇ ಇರೋದು ಅಂದಾಗ ಸರಿ thank you ಅಂತ ಹೇಳ್ತಾರೆ. ನಂತರ ಡೋರ್ ನಾಕ್ ಮಾಡ್ತಾರೆ. ತಾಂಡವ್ ಓಪನ್ ಮಾಡ್ತದಂತೆ ಹಿತ ನೋಡಿ ಇಲ್ಲಿಗೆ ಯಾಕೆ ಬಂದಿದ್ರಾ ನೀವು ಹಾಗೆ ಹೀಗೆ ಅಂತ ಜೋರು ಮಾಡೋದಕ್ಕೆ, ಏನ್ಸು ನೀವು ಅಪ್ಪಿತಪ್ಪಿ ಇಲ್ಲಿಗೆ ಬಂದಿದ್ರಾ ಅಥವಾ ನಿಮ್ಮದೇ ಮನೇನ ನಾನೇ ಎಲ್ಲಾರು ಬಂದಿದ್ದೇನ ಹಾಗೆ ಹೇಗೆ ಅಂತ ಚೂಕೊಟ್ಟು ಮಾತಾಡ್ತಿದ್ರೆ, ನಾನು ಆಗಲೇ ಹೇಳಿಲ್ವಾ, ಏನಿದು ಇನ್ನೇನು ಮಾಡೋಕೆ ಬಂದಿದ್ರಾ ಅಂತ ತಾಂಡವ್ ಕೇಳ್ತಿದ್ರ. ಈಗ ನಾನು ಸುಮ್ಮನೆ ಬಂದಿಲ್ಲ ಸರ್, ಸಾಕ್ಷಿ ಸಮೇತನೇ ಬಂದಿದ್ದೇನೆ ನೋಡಿ ಅಂತ ಹೇಳಿ ಫೋಟೋಸ್ ತೋರಿಸಿದ ತಕ್ಷಣ ತಾಂಡವ್ ಹೆದರೋಗ್ಬಿಡ್ತಾರೆ. ಇವತ್ತೆಲ್ಲ ಸತ್ಯ ಹೇಳೇ ಹೋಗ್ತೀನಿ ನಾನು ಅಂತ ಹಿತ ಹೇಳ್ತಿದ್ರೆ ನಿಮ್ಮದೇ ದಾರಿಲಿ ಮಾತಾಡ್ಬೇಕಾಗತ್ತೆ ಅಂತಾರೆ. ಅಷ್ಟರಲ್ಲಿ ಸುನಂದವ್ರು ಬರ್ತಾರೆ. ಯಾರಿದು, ಏನು ಸತ್ಯ, ಏನು ಹೇಳ್ತಿದ್ದಾರೆ ಅಲ್ಲಿ ಅಂದರೆ ಯಾರಿದು ಅಂತ ಕೇಳ್ತಿದ್ರೆ ನಾನು ಭಾಗ್ಯ ಹೋಟೆಲ್ನಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ನಂತರ ಅತ್ತೆ ಇವ್ರಿಗೇನೋ ತಲೆಗೆಟ್ಟು ಎಲ್ಲೋ ಹೋಗೋರು ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ ಈ ಕಡೆ ತಾಂಡವ್. ಆದರೆ ಇಲ್ಲಿ ಹಿತ ಮಾತ್ರ ಭಾಗ್ಯ ತುಂಬ ಅಂದರೆ ತುಂಬ ಒಳ್ಳೆಯವರು. ನಿಜ ಹೇಳಬೇಕು ಅಂದರೆ ಭಾಗ್ಯ ಒಂದು ಹೋಟೆಲಲ್ಲಿ ಒಂದಿನ ಕೂಡ ತನಗೋಸ್ಕರ ಕೆಲಸ ಮಾಡಲಿಲ್ಲ. ಶೆಫ್ ಆಗೋಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ಹತ್ರದಿಂದ ನಾನು ನೋಡಿದ್ದೀನಿ. ಅವ್ರು ಅಷ್ಟೆಲ್ಲ ಕಷ್ಟಪಟ್ಟಿದ್ದು ತನ್ನ ಕುಟುಂಬ ಸಂಸಾರಕ್ಕೋಸ್ಕರ. ನಿಮ್ಮ ಬಗ್ಗೆ ಅವ್ರು ಎಷ್ಟು ಗೌರವ ಕಾಳಜಿ ಇಟ್ಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಿದ್ಯಾ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಮಾತಾಡೋದು ಏನಿದೆ ಭಾಗ್ಯ ಎಲ್ಲಿ ಅಂತ ಒಳಗಡೆ ನುಗ್ಗೇ ಬಿಡ್ತಾರೆ ಹಿತ. ಭಾಗ್ಯ ಇಲ್ಲಮ್ಮ, ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಸುನಂದವ್ರು ಹೇಳ್ತಿದ್ರ. ಹೌದಾ, ಎಲ್ಲಿಂದ ದೇವಸ್ಥಾನಕ್ಕೆ ಅಂದಾಗ ಇಲ್ಲೇ ಪಕ್ಕದ ಬೀದಿಲಿ ಅಂತಾರೆ. ಹೌದಾ, ಸರಿ ಆಯಿತು, ನಾನು ಅಲ್ಲೇ ಹೋಗಿ ಭೇಟಿ ಮಾಡ್ತೀನಿ ಅಂದು ನಿಮ್ಗಂತೂ ಒಳ್ಳೇದಾಗೋದಿಲ್ಲ, ಜೊತೆಗೆ ನೀವು ಭಾಗ್ಯ ಅಂತ ಹೆಂಡತಿಗೆ ಡಿಸರ್ವ್ ಆಗಿರೋ ಗಂಡ ಕೂಡ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೇ ಬಿಡ್ತಾರೆ ಆಯ್ತಾ. ಆದರೆ ಸುನಂದವ್ರು ಮಾತ್ರ ಏನು ಹೇಳಿದ್ರು ಅವರು, ಯಾಕೆ ಭಾಗ್ಯನ ತುಂಬ ಒಳ್ಳೆಯವರು ಅಂತಿದ್ರು ಅಂದಾಗ ಅಯ್ಯೋ ತಲೆ ಕೆಟ್ಟವ್ರವರು ಅಂಥವ್ರಿಗೆಲ್ಲ ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅಂತ ಹೇಳ್ತಿದ್ರೆ, ನಾನು ತಲೆ ಕೆಡಿಸ್ಕೊಳ್ಳೋದಲ್ಲ, ನೀವೇ ತುಂಬ ತಲೆ ಕೆಡಿಸ್ಕೊಳ್ಳೋ ಆಗಿದೆ ಅಲ್ಲಿ ಅಂದ್ರೆ ಅಂತ ಹೇಳ್ತಿದ್ದಾರೆ ಸುನಂದವರು. ಹಾಗೇನಿಲ್ಲ, ನಾನು ರೂಮ್ಗೆ ಹೋಗ್ತೀನಿ ಅಂತ ಹೇಳಿ ಆಚೆ ಹೋಗ್ತಿರ್ತಾರೆ. ಆಚೆಗೆ ಹೋಗ್ತಿದ್ರಲ್ಲ ರೂಮ್ಗೆ ಹೋಗ್ತೀನಿ ಅಂತ ಹೇಳಿ ಅಂತ ಸುನಂದವ್ರು ಹೇಳೋದಕ್ಕೆ ಒಂದು ಫೋನ್ ಕಾಲ್ ಮಾಡಿ ಬರ್ತೀನಿ ಅಂತ ಆಚೆ ಬರ್ತಾರೆ. ಇಲ್ಲ ಏನೋ ಇದೆ, ಯಾಕೆ ಯಪ್ಪ ಈ ರೀತಿ ಆಡ್ತಿದ್ದಾನೆ, ಹಾಗೆ ಭಾಗ್ಯ ಬಂದಮೇಲೆ ವಿಷಯ ಹೇಳಲೇಬೇಕು ಅಂತ ಸುನಂದವ್ರು ಅನ್ಕೋತಾರೆ. ಭಾಗ್ಯ ಕೂಡ ಹಿತನ ಹುಡುಕ್ತಾರೆ. ಹಿತ ಅಲ್ಲಿ ಕಾಣಿಸ್ತಿರೋದಿಲ್ಲ. ತಕ್ಷಣ ದೇವಸ್ಥಾನದ ಕಡೆ ತಾಂಡವ್ ಕೂಡ ಹೊರಡ್ತಾರೆ. ನಂತರ ಆ ಕಡೆ ಬಾಬಾ ಈ ಕಡೆ ಭಾಗ್ಯ ಮುಂದೆ ನಿಂತಿದ್ದಾರೆ. ಬಾಬಾ, ನೀವು ಅವತ್ತು ಒಂದು ಮಾತು ಹೇಳಿದ್ರೆ, ಆದರೆ ಇವತ್ತು ನಿಜ ಆಗಿದೆ. ನಿಮ್ಮ ಮಾತನ್ನ ನಂಬಿದ್ರಿಂದ, ಅದನ್ನು ಯೋಚನೆ ಮಾಡಿದ್ರಿಂದ ಇವತ್ತು ನನ್ನ ಜೀವನದ ದಿಕ್ಕೇ ಬದಲಾಗಿದೆ. ಖಂಡಿತ ನಿಮಗೆ ಕೃತಜ್ಞತೆ ಹೇಳಲೇಬೇಕು ಅಂತಿದ್ರೆ, ನೋಡಮ್ಮ, ಜೀವನದ ದಿಕ್ಕು ಈಗ ಬದಲಾಗಿರೋದಲ್ಲ, ಇನ್ನೂ ಕೂಡ ದೊಡ್ಡದ ರೀತಿಯಲ್ಲಿ ನಿನ್ನ ಜೀವನದ ಗತಿ ಬದಲಾಗೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಬಾಬಾ, ನಿಮ್ಮ ಮಾತಾಡ್ತಿರೋ ಮಾತುಗಳು ಯಾವುದು ಕೂಡ ಅರ್ಥ ಆಗ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿದ್ರೆ ಅರ್ಥ ಆಗುತ್ತೆ. ಏನಿದು ಸತ್ಯ, ನೀವು ಹೇಳೋದೆಲ್ಲ ಸತ್ಯ ಅಂತ ನನಗೆ ಗೊತ್ತಿದೆ ಅಂದಾಗ ಏನಮ್ಮ ಸತ್ಯ ಸತ್ಯ ಅನ್ನೋದು ಇನ್ನೂ ಕೂಡ ನೀನು ಮುಂದೆ ಕಾಣಿಸ್ಕೋಬೇಕಾಗಿದೆ. ಆ ಸತ್ಯ ಅನ್ನೋದು ಅಂತಿಂತ ಸತ್ಯ ಅಲ್ಲ, ಅದು ತುಂಬ ಭಯಾನಕವಾಗಿದೆ. ಆ ಸತ್ಯ ನೀನು ಮುಂದೆ ಬಂದು ನಿಂತರೆ ಆ ನಿನ್ನ ಜೀವನದ ಗತಿ ಹೇಗೆ ಬದಲಾಗುತ್ತೆ ಅಂದರೆ ನಿನ್ನ ಜೀವನನೇ ನಡಗಿಸ್ಬಿಡುತ್ತೆ ಅಂತ ಹೇಳಿದ ತಕ್ಷಣ ಭಾಗ್ಯಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ಗುರುಗಳೇ, ನೀವು ಏನೇ ಹೇಳಿದ್ರು ಅದರಲ್ಲಿ ಒಂದು ಅರ್ಥ ಇರುತ್ತೆ, ದಯವಿಟ್ಟು ಏನು ಅಂತ ಬಿಡಿಸಿ ಹೇಳಿ ಅಂದಾಗ ಟೈಮ್ ಅನ್ನೋದು ಬರಬೇಕಾಗತ್ತೆ. ಆ ಸಮಯ ಅನ್ನೋದು ಎಲ್ಲವನ್ನ ನಿನಗೆ ಅರ್ಥ ಮಾಡಿಸತ್ತೆ, ಆದರೆ ಅದು ನಿನ್ನ ಜೀವನವನ್ನೇ ನಿಜವಾಗ್ಲೂ ಬದಲಾಯಿಸ್ಬಿಡುತ್ತೆ, ಈಗ ಬದಲಾಗಿರೋದಲ್ಲ ಅಂತ ಬಾಬಾ ಹೇಳ್ತಿದ್ದಾಗಲೇ ಕುಸುಮವ್ರು ಕೂಡ ಬರ್ತಾರೆ. ಏನು ಗುರುಗಳೇ, ಸಮಯ ಬರಬೇಕು, ಸತ್ಯ ಹಾಗೆ ಹೀಗೆ ಅಂತಿದ್ರಲ್ಲ, ಅಂಥದ್ದೇನೂ ಆಗಿಲ್ಲ ತಾನೇ ಅಂದಾಗ ಸಮಯ ಅನ್ನೋದು ಬರುತ್ತೆ, ಸತ್ಯ ಅನ್ನೋದು ಯಾವತ್ತೂ ಕೂಡ ಕಹಿ ಆಗಿರುತ್ತೆ. ಆ ಕಹಿ ಸತ್ಯನ ಒಪ್ಕೊಳ್ಳೇಬೇಕಾಗತ್ತೆ. ಅದು ಅಂತೆಂಥ ಸತ್ಯ ಅಲ್ಲ, ಜೀವನದ ದಿಕ್ಕನ್ನು ಬದಲಾಯಿಸ್ತಕ್ಕಂಥ ಒಂದು ಮಹಾ ಭಯಾನಕ ಸತ್ಯ ಅಂತ ಹೇಳ್ತಾರೆ. ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಏನದು ಭಾಗ್ಯ, ಅವ್ರು ಏನೂ ಹೇಳಿದ್ರಲ್ಲ ಅಂದಾಗ ಹೌದು ಅತ್ತೆ, ಅವ್ರು ಏನೇ ಹೇಳಿದ್ರು ಅದರಲ್ಲಿ ಸತ್ಯ ಇರುತ್ತೆ, ಆದರೆ ಅದನ್ನು ನಮ್ಗೆ ಅರ್ಥ ಆಗೋದಿಲ್ಲ ಅಷ್ಟೇ ಅಂದಾಗ ಸರಿ, ಪೂಜೆಗೆ ತಡ ಆಗ್ತಿದೆ, ಮಂಗಳಾರತಿಗೆ ನಡಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯಗೆ ಮಾತ್ರ ಬಾಬಾ ಏನೋ ಸತ್ಯ ಹೇಳ್ತಿದ್ದಾರೆ, ಖಂಡಿತ ಅದು ಏನು ಅಂತ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಅದರಲ್ಲಿ ಏನೋ ಇರತ್ತೆ, ಆದರೆ ಅವ್ರು ಏನು ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸುಳಿವು ಕೂಡ ಇಲ್ವಲ್ಲ, ಯಾವ ವಿಷಯ ಅಂತ ಅನ್ಕೋತಾರೆ. ನಂತರ ಒಳಗಡೆ ಹೋಗ್ತಿದ್ರೆ ಅಷ್ಟರಲ್ಲಿ ಹಿತ ಬರ್ತಾರೆ, ಭಾಗ್ಯಗೆ ಕಾಲ್ ಮಾಡ್ತಾರೆ. ಭಾಗ್ಯ ಇದೇ ದೇವಸ್ಥಾನದಲ್ಲಿ ಇದ್ರೆ ವಸಂತ ಮಹಲ್ ಹತ್ರ ಇರೋ ದೇವಸ್ಥಾನದಲ್ಲಿ ಅಂದಾಗ ಹೌದು ಅಂತ ಹೇಳ್ತಿದ್ದಾರೆ ಭಾಗ್ಯ. ಅಷ್ಟರಲ್ಲಿ ನೀವು ಅಲ್ಲೇ ಇರಿ, ನಾನು ಬರ್ತೀನಿ ಅಂತ ಹೇಳಿ ಹಿತ ಬಂದರೆ ತಾಂಡವ್ ಕೂಡ ಅದೇ ದೇವಸ್ಥಾನಕ್ಕೆ ಬರ್ತಾನೆ, ಹಿಂಬಾಲಿಸ್ಕೊಂಡು ಬರ್ತಾನೆ. ಈ ಕಡೆ ಭಾಗ್ಯ ಹಿತ ಭೇಟಿಯಾಗಿದೆ. ತಾಂಡವ್ ಅಲ್ಲೇ ದೂರದಿಂದ ನೋಡ್ತಿದ್ದಾರೆ, ಫುಲ್ ಟೆನ್ಷನ್ ಮಾಡ್ಕೊತಿದ್ದಾರೆ. ಏನಿದು ಹಿತಾವ್ರೆ, ನಾನೆಲ್ಲಿದ್ದೀನಿ ಅಂತ ನಿಮ್ಗೆ ಯಾರು ಹೇಳಿದ್ದು ಅಂದಾಗ ನಿಮ್ಮಮ್ಮ ಅಂತ ಹೇಳ್ತಾರೆ. ಏನಿದು ಅಷ್ಟು ಅರ್ಜೆಂಟ್ ಅಂದಾಗ ಹೌದು ಭಾಗ, ನಿಮ್ಮ ಜೀವನದ ಗತಿನೇ ಬದಲಾಗ್ತದೆ, ನಿಮ್ಮ ಜೀವನದಲ್ಲಿ ಆಗ್ಬಾರ್ದಾಗ್ತದೆ, ಆ ವಿಷಯ ನಿಮಗೆ ಗೊತ್ತಾಗಲೇಬೇಕು, ನಿಮಗೆ ದೊಡ್ಡ ಅನ್ಯಾಯ ಆಗ್ತದೆ, ಅದನ್ನು ಹೇಳಿ ನಾನು ಬಂದೆ ಅಂತ ಹೇಳ್ತಿದ್ದಾರೆ. ಫುಲ್ ಶಾಕ್ ಆಗಿದ್ದಾರೆ. ಏನು ಮಾತಾಡ್ತಿದ್ರ ಹಿತವ್ರೆ ಅಂದಾಗ ಹೌದು ಭಾಗ್ಯ, ನಿಮ್ಮ ಜೀವನದಲ್ಲಿ ನಿಮಗೆ ದೊಡ್ಡ ಮೋಸ ಆಗ್ತದೆ, ಅದಕ್ಕೆ ಬಂದೆ ಅಂತ ಡಾಕ್ಯುಮೆಂಟ್ ಹಿಡಿದು ಭಾಗ್ಯ ಮುಂದೆ ಬಂದು ನಿಂತಿದ್ದಾರೆ. ಹಾಗಿದ್ರೆ ಸತ್ಯ ಹೇಳೇ ಬಿಡ್ತಾರೆ, ನಿಮ್ಮ ಜೀವನದಲ್ಲಿ ಆಗಬಾರ್ದಾಗಿದೆ, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದ ವಿಷಯ ಅಂತ ಹೇಳ್ತಾರೆ. ಹಾಗಿದ್ರೆ ತಾಂಡವ್ ಶ್ರೇಷ್ಠ ಮದುವೆ ಸಂಬಂಧ ಭಾಗ್ಯ ಮುಂದೆ ತರ್ತ್ಕೊಳ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ.